ರವಿ ಕುಮಾರ್ ಗೌಡ ಅಧ್ಯಕ್ಷ ಚುಟಕಿ ಗುರುತಿನ ಪ್ರಶ್ನೆಯನ್ನ ಕಂದಾಯ ಸಚಿವರನ್ನ ಕೇಳಬಯಸ್ತೀನಿ ಮಾನ್ಯ ಅಧ್ಯಕ್ಷರೇ ಗೌರವಾನ್ವಿತರಿಗೆ ಉತ್ತರ ಒದಗಿಸಿಕೊಟ್ಟಿದ್ದೇವೆ ಅಧ್ಯಕ್ಷ ಉತ್ತರವನ್ನು ಒದಗಿಸಿದ್ದಾರೆ ಇದು ಬಹಳ ಮಂಡ್ಯ ಜಿಲ್ಲೆಯಲ್ಲಿ ಮತ್ತು ನನ್ನ ತಾಲೂಕಿನಲ್ಲಿ ಬಹಳ ವರ್ಷಗಳಿಂದ ಇದೊಂದು ಸರಿಸುಮಾರು ಅರವತ್ತು ವರ್ಷಗಳಿಂದ ರೈತರಿಗೆ ಸಮಸ್ಯೆ ಆಗ್ತಾ ಇದೆ ನಮ್ಮಲ್ಲೆಲ್ಲ ಭಾಳ ಕೂಲಿ ಕಾರ್ಮಿಕರು ಮತ್ತು ಬಡ ರೈತರೇ ಇರೋದು ಇವರು ಐವತ್ತು ಅರವತ್ತು ವರ್ಷಗಳಿಂದ ಕಂದಾಯ ಕಟ್ಟದೇನೆ ಅದು ಅವರ ಸ್ವಂತ ಜಮೀನಿನಲ್ಲಿ ಆರ್ ಟಿ ಸಿಗಳಲ್ಲಿ ಕಂದಾಯ ಅಂತ ಏನು ಬೀಡು ಮತ್ತೆ ಪಾಳು ಮತ್ತೆ ಬೀಡು ಅಂತೇಳಿ ಆರ್ ಟಿ ಸಿಲ್ಲಿ ಬರ್ತಾ ಇದೆ ಇದೊಂದು ಸರಿಸುಮಾರು ಐವತ್ತು ವರ್ಷಗಳಿಂದ ಪ್ರಾಬ್ಲಮ್ ಆಗ್ತಾ ಇದೆ ಅದನ್ನು ಸರಿ ಮಾಡಬೇಕು ಅಂತೇಳಿ ನನ್ನ ಕಂದಾಯ ಸಚಿವರನ್ನ ಕೇಳ್ತೀನಿ ಅವರು ಉತ್ತರ ಕೊಟ್ಟಿದ್ದಾರೆ ಬಟ್ ಏನಾಗ್ತಾ ಇದೆ ಅಂದರೆ ಈ ಹಿಂದೆ ನಮ್ಮ ಶಾಸಕ ಮಿತ್ರರು ಎಚ್ ಟಿ ಮಂಜುನಾಥವರು ಇದೇ ಪ್ರಶ್ನೆ ಒಂದು ವರ್ಷಕ್ಕೆ ಮುಂಚೆ ಕೇಳಿದರು ನಾವು ನೋಡ್ತೀವಿ ಪರಿಶೀಲಿಸ್ತೀವಿ ಅಂತ ಹೇಳಿ ಕೊಟ್ಟಿದ್ರು ಈಗಲೂ ಅದೇ ಉತ್ತರ ನನಗೂ ಬಂದಿದೆ ಅಧ್ಯಕ್ಷರೇ ಬಟ್ ಪ್ರಾಬ್ಲಮ್ ಸಾಲ್ವ್ ಆಗ್ತಾಯಿಲ್ಲ ಮಾನ್ಯ ಸಭಾಧ್ಯಕ್ಷರೇ ಈ ಜಮೀನುಗಳು ಬೀಳು ಅಥವಾ ಪಡ ಆಗಿ ಮೂವತ್ತು ನಲ್ವತ್ತೈವತ್ತು ಅರವತ್ತು ವರ್ಷ ಆಗಿದೆ ಇದು ಇವತ್ತಿಂದು ಸಮಸ್ಯೆ ಅಲ್ಲ ಬೀಳು ಪಡ ಅನ್ನೋದನ್ನು ತೆಗೆದು ಮೂಲ ಮಾಲೀಕರಿಗೆ ಹೆಸರಿಗೆ ಜಮೀನನ್ನು ಕೂರಿಸಲಿಕ್ಕೆ ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅರ್ಜಿ ಹಾಕಲಿಕ್ಕೆ ಅವಕಾಶನೂ ಕೊಟ್ಟಿದ್ರು ಅರ್ಜಿ ಯಾರು ಹಾಕಿದ್ದಾರೆ ಅವರ ಮೂಲ ಜಮೀನು ಮಾಲೀಕರಿಗೆ ಅರ್ಜಿ ದಾಖಲೆ ಮಾಡುವಂಥ ಕೆಲಸ ಪ್ರಗತಿಯಲ್ಲಿದೆ ಆ ಬಾಕಿ ಇರುವಂಥದ್ದನ್ನು ಮಂಡ್ಯದಲ್ಲೂ ಕೆಲವು ಬಾಕಿ ಇದ್ದಾವೆ ಅವುಗಳನ್ನು ನಾವು ಖಂಡಿತವಾಗಿ ಅವರ ಹೆಸರಿಗೆ ಎಲ್ಲ ನಾವು ರೂಲ್ಸ್ ಪ್ರಕಾರ ರಿಸ್ಟೋರ್ ಮಾಡುವಂಥ ಕೆಲಸ ನಾವು ಮಾಡ್ತೇವೆ ಬಹುಶಃ ಅದು ಒಂದು ಭಾಗ ಯಾರು ಅರ್ಜಿ ಹಾಕಿದ್ದಾರೆ ಅವರ ಹೆಸರಿಗೆ ನಾವು ಮೂಲ ದಾಖಲೆ ಮಾಡಿಕೊಡುವಂಥದ್ದು ಬಾಕಿ ಇರೋ ಅರ್ಜಿಗಳನ್ನು ವಿಲೆ ಮಾಡುವಂಥ ಎಲ್ಲ ಪ್ರಯತ್ನ ಸರ್ಕಾರ ಮಾಡುತ್ತೆ ಅದಕ್ಕೆ ವೇಗವನ್ನು ಕೊಡುವಂಥ ಕೆಲಸನೂ ನಾನು ಮಾಡ್ತೇನೆ ಅರ್ಜಿ ಹಾಕದೇ ಇರೋದು ಬಹುಶಃ ಅವರ ಪ್ರಶ್ನೆಯಲ್ಲಿ ಅರ್ಜಿ ಹಾಕದೇ ಇರುವವರ ವಿಷಯನೂ ಇರಬಹುದು ಅಂತ ಊಹೆ ಮಾಡಿಕೊಂಡು ನಾನು ಉತ್ತರ ಹೇಳ್ತಾ ಇದ್ದೇನೆ ಯಾಕಂದ್ರೆ ಇರಲಿಲ್ಲ ಅರ್ಜಿ ಹಾಕದೇ ಇರೋರು ಈಗ ನಾವು ಅವರಿಗೆ ಅರ್ಜಿ ಲಾಸ್ಟ್ ಟೈಮು ಓದ್ಬಾರಿ ಒಂದು ವರ್ಷದ ಹಿಂದೆ ಚರ್ಚೆ ಆಯಿತು ಅದಾದ ಮೇಲೆ ನಾನು ಅಧಿಕಾರಿಗಳ ಹತ್ರ ಮೂರ್ನಾಲ್ಕು ಸುತ್ತು ಚರ್ಚೆ ಮಾಡಿದ್ದೇನೆ ಈಗ ಅಲ್ಲಿ ಏನಾಗಿದೆ ಮೂಲ ಯಾರ ಜಮೀನಿತ್ತು ಅವರು ಬೀಳಾದ ನಂತರ ಆ ಜಮೀನು ಬಿಟ್ಟುಬಿಟ್ಟು ಈಗ ಅಲ್ಲಿ ಯಾರೋ ಬೇರೆಯವರು ಬಂದು ಕೂತಿದ್ದಾರೆ ಅವ್ರ ಹೆಸರಿಗೆ ನಾನು ಮಾಡಿಕೊಡೋಕ್ಕಾಗುತ್ತಾ ಮಾಡಿಕೊಡ್ಲಿಕ್ಕೆ ಅವಕಾಶ ಇಲ್ಲ ಅವ್ರು ಬಂದು ಅರ್ಜಿ ಹಾಕ್ತಾರೆ ನಾಳೆ ಒಂದು ಉದಾಹರಣೆ ಎರಡನೇದು ಅಲ್ಲಿ ಆ ಜಮೀನು ಸರ್ಕಾರ ಅಂತಾಗಿ ಸರ್ಕಾರದಿಂದ ಬೇರೆಯವರಿಗೆ ಮಂಜೂರಾಗಿ ಸಂಘ ಸಂಸ್ಥೆಗಳಿಗೆ ಮಂಜೂರಾಗಿದೆ ಶಾಲೆಗಳಿಗೆ ಮಂಜೂರಾಗಿದೆ ಸ್ಮಶಾನಗಳಿಗೆ ಮಂಜೂರಾಗಿದೆ ಅಥವಾ ಇವನ್ನು ಬಗಾರ್ ಹುಕುಮಲ್ಲೂ ಕೂಡ ಕೆಲವು ಕಡೆ ಮಂಜೂರಾಗಿದೆ ಇವುಗಳೆಲ್ಲ ಇದ್ದಾವೆ ಇದು ಎರಡನೇ ಅಂಶ ಮೂರನೇದು ಬೀಳಾದ ನಂತರ ಅವರು ಸಾಗೋಳಿ ಮಾಡೋದು ಬಿಟ್ಬಿಟ್ಟಿದ್ದಾರೆ ಈಗ ನಾಳೆ ಅರ್ಜಿ ಕರೆದ್ರೆ ಮತ್ತೆ ಅವ್ರು ಬಂದು ಅರ್ಜಿ ಹಾಕ್ತಾರೆ ಇವೆಲ್ಲ ಜಟಿಲವಾದಂಥ ಸಮಸ್ಯೆ ಇದೆ ಮಾನ್ಯ ಶಾಸಕರು ಹೇಳ್ತಾ ಇದ್ದಾರೆ ಹೋದ ವರ್ಷ ಉತ್ತರ ಕೊಟ್ಟಿದ್ರೆ ಇವತ್ತು ಅದೇ ಉತ್ತರ ಬಂದಿದೆ ಅಂತ ಆದರೆ ಈ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳದೆ ನಾವು ಏನು ಹೇಳಲಿಕ್ಕೆ ಆಗೋದಿಲ್ಲ ಜಟಿಲವಾದಂತ ಸಮಸ್ಯೆಗಳು ಇದ್ದಾವೆ ಆದರೆ ಅರ್ಜಿ ಯಾರು ಹಾಕಿದ್ದಾರೆ ಅವ್ರದನ್ನ ವಿಲೆ ಮಾಡೋದಕ್ಕೆ ಈಗ ಈ ಮಂಡ್ಯದಲ್ಲೂ ಕೂಡ ಸುಮಾರು ಐನೂರ ಹದಿನಾರು ಅರ್ಜಿಗಳು ಬಾಕಿ ಇದ್ದಾವೆ ಅವುಗಳನ್ನ ವಿಲೆ ಮಾಡಲಿಕ್ಕೆ ಖಂಡಿತವಾಗಿ ನಾನು ಸೂಚನೆ ಕೊಟ್ಟು ಆದಷ್ಟು ಶೀಘ್ರವಾಗಿ ಅವುಗಳನ್ನ ವಿಲೆ ಮಾಡಿಸ್ತೇವೆ ಸಭಾಧ್ಯಕ್ಷರ ಅಧ್ಯಕ್ಷರೇ ಈಗ ಮಾನ್ಯ ಸಚಿವರು ಹೇಳಿರೋದು ಕೆಲವೊಂದು ಉದಾಹರಣೆಗಳಿದೆ ಆದರೆ ನೈಜವಾಗಿ ಇನ್ನೂ ಹಲವಾರು ರೈತರು ಅವರ ಜಮೀನನ್ನು ಉಳುಮೆ ಮಾಡ್ತಾ ಇದ್ದಾರೆ ಬಟ್ ಅವ್ರ ಹೆಸರುಗಳಿಗೆ ಆರ್ ಟಿ ಸಿ ಪಾಣಿ ಇಲ್ಲ ಅಂಥವ್ರಿಗೆ ಮತ್ತೊಮ್ಮೆ ಅರ್ಜಿ ಸಲ್ಲಿಸಲು ಅವಕಾಶವನ್ನು ಸರ್ಕಾರ ಮಾಡಿಕೊಡ್ಬೇಕು ನೈಜ ರೈತರಿಗೆ ಇದರಿಂದ ಅನುಕೂಲ ಆಗುತ್ತೆ ಇಲ್ಲಾಂದ್ರೆ ಪಾಪ ಅವರು ಭಾಳ ತೊಂದರೆ ಮದುವೆ ಮಾಡೋಕ್ಕಾಗಲ್ಲ ಮಾರಕ್ಕಾಗಲ್ಲ ಕಷ್ಟಕ್ಕೆ ಸಿಗಾಕೊಳ್ತಾರೆ ಅದಕ್ಕೆ ಸರ್ಕಾರ ಮತ್ತೊಮ್ಮೆ ಅರ್ಜಿ ಸಲ್ಲಿಸಲು ಅನುಕೂಲ ಮಾಡಿಕೊಡ್ಬೇಕು ಅಂತ ಮಂತ್ರಿಗಳ ಹತ್ರ ಕೇಳ್ಕೊತೀನಿ ಸಭಾಧ್ಯಕ್ಷರೇ ತಮಗೆ ಹೇಳಿದ್ದೇನೆ ಹಿಂದೆ ನಾಲ್ಕಾರು ಬಾರಿ ಅರ್ಜಿ ಹಾಕಲಿಕ್ಕೆ ಅವಕಾಶ ಕೊಟ್ಟಿದೆ ಹನ್ನೆರಡರಿಂದ ಹದಿನಾಲ್ಕರವರೆಗೂ ಕೊಟ್ಟಿದೆ ಅರವತ್ತು ವರ್ಷ ಆದರೆ ಹನ್ನೆರಡರಿಂದ ಹದಿನಾಲ್ಕಾಗಿ ಹತ್ತು ವರ್ಷ ಆಗಿದೆ ಒಂದು ಎರಡನೇದು ನಾವು ಮತ್ತೆ ಈಗ ನಾವು ಬೇರೆ ಎಲ್ಲ ಅರ್ಜಿದಾರರದ್ದು ಸ್ಥಿತಿಗತಿಗಳು ನೋಡ್ತಾ ಇದ್ದೇವೆ ನಾವು ಬಡವರಿಗೆ ಸಹಾಯ ಮಾಡಬೇಕು ಅಂತೋದ್ರೆ ಅದರಲ್ಲಿ ಯಾರೆಲ್ಲ ಸೇರ್ಕೋತಾರೆ ಈಗ ಇದೆಲ್ಲ ನಾಳೆ ರೀಗ್ರ ಅದು ಯಾರಿಗೋ ಬೇರೆಯವ್ರಿಗೆ ಗ್ರ್ಯಾಂಟ್ ಆಗಿದೆ ಈಗ ಮೂಲದವರು ಬಂದು ಅರ್ಜಿ ಹಾಕಿದರೆ ನಾನು ಏನು ಮಾಡೋದು ಶಾಲೆಗೆ ಗ್ರಾಂಟ್ ಆಗಿದೆ ಅದಕ್ಕೂ ಬಂದು ಅರ್ಜಿ ಹಾಕ್ತಾರೆ ಅಥವಾ ಅವರು ಸಾಗುವಳಿನೇ ಇಲ್ಲ ಅವರೂ ಬಂದು ಅರ್ಜಿ ಹಾಕ್ತಾರೆ ಇದನ್ನೆಲ್ಲ ನಾವು ಪ್ರತ್ಯೇಕಿಸುವಂಥ ವ್ಯವಸ್ಥೆ ಮೊದಲು ಮಾಡಿಕೊಳ್ಳದೆ ನಾವು ಅರ್ಜಿ ಕರೆದ್ರೆ ಇವೆಲ್ಲ ಗೊಂದು ನಾಳೆ ಏನೂ ಮಾಡಲಿಕ್ಕೆ ಆಗೋದಿಲ್ಲ ಇದು ಆಗುತ್ತೆ ಆದರೆ ನಾವೇನು ಸುಮ್ಮನೆ ಏನು ಕೂತಿಲ್ಲ ಇದನ್ನೆಲ್ಲ ಸ್ಟಡಿ ಮಾಡ್ತಾ ಇದ್ದೇವೆ ನಿಜವಾಗಿ ಇದನ್ನೆಲ್ಲ ಬೇರ್ಪಡಿಸಿ ಅಲ್ಲಿ ಯಾರು ಸಾಗುವಳಿ ಮಾಡ್ತಾ ಇದ್ದಾರೆ ಅವರಿಗೆ ಸೀಮಿತವಾಗಿ ಮಾಡಲಿಕ್ಕೆ ಸಾಧ್ಯನಾ ಅನ್ನೋದು ಕೂಡ ಫಸ್ಟ್ ಆ ಪ್ರಶ್ನೆಗೆ ನಾವು ಉತ್ತರ ತಗೊಂಡ್ಮೇಲೆ ನಾನು ಅರ್ಜಿ ಬಗ್ಗೆ ನಾನು ಹೇಳ್ಬೋದು ಆ ಹಂತದಲ್ಲಿ ನಾವಿದ್ದೇವೆ ಸಭಾಧ್ಯಕ್ಷರೇ ನಾವೇನು ಬರೀ ಉತ್ತರ ಅಲ್ಲ ಹಿಂದ್ಗಡೆ ಇದೆಲ್ಲ ಸಮಸ್ಯೆಗಳಿರ್ತವೆ ಸಮಸ್ಯೆ ಅರ್ಥ ಮಾಡ್ಕೊಳ್ಳ್ದೆ ನಾನು ಏನೋ ಹೇಳಿಬಿಟ್ರೆ ನಾಳೆ ಕಾರ್ಯಸಾಧು ಆಗಬೇಕಲ್ಲ ಸಭಾಧ್ಯಕ್ಷರೇ ಅದರ ಕಡೆಗೂ ನಾವು ಗಮನ ಕೊಡ್ತಾ ಇದ್ದೇವೆ